ಸೌಟು ಲ್ಯಾಡಲ್, ತವೆ ಪ್ಯಾನ್, ಚಮಚ ಸ್ಪೂನ್, ತಟ್ಟೆ ಪ್ಲೇಟ್, ಬಟ್ಟಲು ಬೌಲ್, ಒಲೆ ಸ್ಟೌ, ಮಸಾಲೆ ಡಬ್ಬ ಸ್ಪೈಸ್ ಬಾಕ್ಸ್, ತುರಿಯುವ ಮಣೆ ಗ್ರೇಟರ್, ಕತ್ತರಿಸುವ ಮಣೆ ಕಟಿಂಗ್ ಬೋರ್ಡ್, ಬುಟ್ಟಿ ಬಾಸ್ಕೆಟ್, ರುಬ್ಬುವ ಕಲ್ಲು ಗ್ರೈಂಡಿಂಗ್ ಸ್ಟೋನ್, ಚಪಾತಿ ಮಣೆ ರೋಲಿಂಗ್ ಬೋರ್ಡ್, ಲಟ್ಟಣಿಗೆ ರೋಲಿಂಗ್ ಪಿನ್, ಬುಟ್ಟಿ ಬಾಸ್ಕೆಟ್, ರುಬ್ಬುವ ಕಲ್ಲು ಗ್ರೈಂಡಿಂಗ್ ಸ್ಟೋನ್, ಗಡಿಗೆ ಪಾಟ್, ಜರಡಿ ಸ್ಟ್ರೈನರ್, ಮುಳ್ಳು ಚಮಚ ಫೋರ್ಕ್, ಕಡೆಗೋಲು ಚಾರ್ನರ್.